Adhya newsನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕು ಭಗೀರಥ ಉಪ್ಪಾರ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ದೇವರಹಳ್ಳಿ ಕಟ್ಟಿಮನೆ ವ್ಯಾಪ್ತಿಯ ಉಪ್ಪಾರ ಸಮಾಜ ಇವರ ಸಂಯುಕ್ತಾಶ್ರಯದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ನಿವೃತ್ತ ನವರಿಗೆ ನೌಕರರಿಗೆ ಸಾಧಕರ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ದೇವರಹಳ್ಳಿಯ ಶ್ರೀ ಲಕ್ಷ್ಮೀ ರಂಗನಾಥ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮವನ್ನು ಭಗೀರಥ ಪೀಠ ಬ್ರಹ್ಮ ವಿದ್ಯಾನಗರ ಮಧುರೆ ಹೊಸದುರ್ಗ the doctor Purushothamanandapuri ಮಹಾಸ್ವಾಮಿಗಳು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಆ, ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಈಶ್ವರ್ ಎಂ ಮತ್ತು ಇತರರು ಮುಖಂಡರು ಹಾಜರಿದ್ದರು.
ಪ್ರಸಿದ್ಧಿತಃ ತಸ್ಯ ಪ್ರಕೃತಿನೇನ ಸ ಯಃ ಪರಸ್ಸ ಮಹೇಶ್ವರಃ. ಯೋಪಾಂ ಪುಷ್ಪಂ ವೇದಃ ಪುಷ್ಪವಾನ್ ಪ್ರಜಾವಾನ್ ಪುಷ್ಪಾನ್ ಭವತಿ. ಚಂದ್ರಪಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪುಷ್ಪಾನ್ ಭವತಿ. ಯ ಏವಂ ವೇದ ಯೋಪಾಂ ಆಯತನಂ ವೇದ ಆಯತನವಾನ್ ಭವತಿ. ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ರಾಜರ್ಷಿ
बोलो भगीरथ महाराज के, बोलो भगीरथ महाराज के, बोलो ऊपर स्वामी जी के।
ಮಾಡ್ಲಿಕ್ಕೆ ಅವರಿಗೆ ಎಂತಹ ಶಕ್ತಿ ಬಂದಿತ್ತು, ಅವರಲ್ಲಿ ಸ್ಫೂರ್ತಿ ಇತ್ತು. ಅಂತಹ ಸಂಕಲ್ಪ ಶಕ್ತಿಯನ್ನು ಇಟ್ಕೊಂಡಿರುವಾಗ ಅಂತರೆಲ್ಲರೂ ದೊಡ್ಡ ದೊಡ್ಡ ಸಾಧಕರಿದ್ದಾರೆ. ಅವರ ದೊಡ್ಡ ಪರಂಪರೆ ಇದೆ, ಎಲ್ಲವನ್ನೂ ಹೇಳಲಿಕ್ಕೆ ಹೋಗೋದಿಲ್ಲ. ಹಾಗಾಗಿ ಅವರ ವಂಶದಲ್ಲಿ ಬಂದಿರುವಂತಹ ನೀವುಗಳು ಸಹ ಮನಸ್ಸನ್ನು ಮಾಡಿದರೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನೀವು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇದೆ. ಅದನ್ನ ನಾವು ಇಲ್ಲಿ ಕನ್ನಡಿಯೊಳಗಣ ನಂಟು ಅನ್ನುವಂಥದ್ದನ್ನ ನಮ್ಮ ಏನು ರಂಗನಾಥ್ ಅವರು ಬರೆದಿದ್ದಾರಲ್ಲ, ನಾನು ಹಂಗೆ ಕಣ್ಣಾಡಿಸ್ತಾ ಇದ್ದೆ. ಉದ್ಘಾಟನೆ ಮಾಡಿ ಇದನ್ನ ಪುಸ್ತಕವನ್ನ ಬಿಡುಗಡೆ ಮಾಡಿ ನಾನು ಹಾಗೆ ಕಣ್ಣಾಡಿಸ್ತಾ ಇದ್ದೆ. ಅವರು ಇಲ್ಲಿ ಬರೀತಾರೆ, ಕನ್ನಡಿಯೊಳಗಿನ ನಂಟು ಹೇಳುವಂತೆ ಅಸಾಧ್ಯವೆಂಬುದು ಏನಿರದು ಜಗದೊಳಗೆ, ಬೆಸೆದುಕೊಂಡಿದೆ ಪರಿಹಾರ ನಮ್ಮೊಳಗೆ, ಕಸಿಯುವರಾರು ವಿದ್ಯೆ ಎಂಬ ಏಳಿಗೆ, ರುಚಿಯೆಲ್ಲ ರುಚಿಯಲ್ಲ ಎಲ್ಲರೆಂದರಿತು ತುಂಬಿಸು ಜೋಳಿಗೆ, ವಿದ್ಯೆ ಎಂಬುದು ಸಾಧಕನ ಸೊತ್ತೇ ಹೊರತು ಸೋಮಾರಿ ಸೊತ್ತಲ್ಲ ಅನ್ನುವಂಥದ್ದನ್ನು ಹೇಳ್ತಾ ಹೇಳ್ತಾರೆ. ಅಸಾಧ್ಯವಾದ ಯಾವುದೂ ಇಲ್ಲ ಅಂತೇಳಿ ನೀವು ಎಲ್ಲವನ್ನೂ ಕೇಳಿರ್ತೀರಿ, ಎಲ್ಲವನ್ನೂ ಹೇಳಿಕ್ ಹೋಗೋದಿಲ್ಲ. ಈ ಪುಸ್ತಕವನ್ನ ನೀವು ಓದ್ರಿ, ಅದರಲ್ಲಿ ಎಲ್ಲವನ್ನ ವಿಚಾರವನ್ನ ನೀವು ತಿಳ್ಕೊಳ್ಬೋದು ಅನ್ನುವಂಥ ಮಾತನ್ನ ಸೂಚ್ಯವಾಗಿ ಹೇಳಿ, ಹಾಗೆ ಇಷ್ಟೆಲ್ಲ ಪರಂಪರೆ ಇತಿಹಾಸ ಇರುವಂತಹ ಸಮಾಜಕ್ಕೆ ಹದಿಮೂರು ಗುರುಗಳನ್ನ ಕಂಡಿರುವಂತಹ ಜಗದ್ಗುರು ಪರಂಪರೆ ಇದೆ. ಅಷ್ಟೆಲ್ಲವಿರುವಂತಹ ಸಮಾಜದಲ್ಲಿ ಇವತ್ತು ನಾವು ಹಿಂದುಳಿದಿದ್ದೇವೆ, ಹಿಂದುಳಿದಿದ್ದೇವೆ. ಅಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಹಿಂದುಳಿದಂತ ಸಮಾಜ ಇವತ್ತು ಪ್ರವರ್ಗ ಒಂದರಲ್ಲಿ ಈ ಸಮಾಜಕ್ಕೆ ಇವತ್ತು ಮೀಸಲಾತಿ ಬೇಕು ಅಂತೇಳಿ ಇವತ್ತು ನಾವೆಲ್ಲರೂ ಸಹ ಒತ್ತಡವನ್ನು ಮಾಡಿ ಈಗಾಗಲೇ ಕುಲಶಾಸ್ತ್ರ ಅಧ್ಯಯನ ಆಗಿ ಅದರ ವರದಿ ಈಗಾಗಲೇ ಸರ್ಕಾರದ ಮುಂದೆ ಇದೆ. ಕಳೆದ ಫೆಬ್ರವರಿ ಒಂಬತ್ತು ಹತ್ತನೇ ತಾರೀಕು ನಮ್ಮ ಕ್ಷೇತ್ರಕ್ಕೆ ಮುಖ್ಯಮಂತ್ರಿಗಳನ್ನ ಕರೆದು ಅವರಿಗೆ ನಾವು ಈಗಾಗಲೇ ಒತ್ತಾಯವನ್ನು ಮಾಡಿ ಕೇಂದ್ರ ಸರ್ಕಾರಕ್ಕೆ ನೀವು ವರದಿನ ಶಿಫಾರಸ್ ಮಾಡಬೇಕು ಅಂತೇಳಿ ಹೇಳಿದಾಗ ಅವರು ನಾನು ಮಾಡ್ತೇನೆ ಅಂತೇಳಿ ಮಾತು ಕೊಟ್ಟಿದ್ದಾರೆ. ನಾವು ಈಗಾಗಲೇ ನಾಲ್ಕಾರು ಬಾರಿ ನಿಯೋಗದಲ್ಲಿ ಹೋಗಿ ಹೇಳಿದ್ದೇವೆ. ಏನಾಗಿದೆ ಅಂತ ಹೇಳಿದ್ರೆ ಬಹಳಷ್ಟು ಜನಕ್ಕೆ ವಿಚಾರ ಗೊತ್ತಿಲ್ಲ. ನಾನು ಈ ಸಮಯವನ್ನ ತೆಗೆದುಕೊಳ್ಬೇಕಾಯ್ತು, ಅವರ ಸಮಯ ಅಭಾವದಿಂದ ಎಲ್ಲ ವಿಚಾರ ಹೇಳಿಕ್ ಹೋಗೋದಿಲ್ಲ. ಇನ್ನೊಂದು ಸಭೆಯಲ್ಲಿ ನಾನು ಮಠದಲ್ಲಿ ಸೇರಿದಾಗ ಬೇರೆ ಸಭೆಯಲ್ಲಿ ಆ ಎಲ್ಲ ವಿಚಾರವನ್ನ ಬಹಿರಂಗ.
ನಿವೃತ್ತ ನೌಕರರಿಗೆ ಆ ಭಗವಂತ ಆಯುಷು, ಆರೋಗ್ಯ, ಸೌಭಾಗ್ಯವನ್ನು ಕೊಡ್ಲಿ. ನಮ್ಮ ಸಮಾಜದ ವತಿಯಿಂದ ನಿಮ್ಗೆಲ್ಲರಿಗೂ ಸಹ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು ಸರ್. ಜೋರಾದ ಚಪ್ಪಾಳೆಯ ಮೂಲಕ ಅವರನ್ನು ನಾವು ಸನ್ಮಾನಿಸಬೇಕು.
ಪ್ರತಿಭಾ ಪುರಸ್ಕಾರಕ್ಕೆ ಭಾಜನರಾಗಿರುವಂತಹ ಪ್ರತಿಭೆಗಳು, ಅವರ ಪೋಷಕರು, ತಂದೆ ತಾಯಿಗಳು, ಅಣ್ಣ ತಮ್ಮಂದಿರು, ನನ್ನ ಗ್ರಾಮದ ಎಲ್ಲ ಸಹೋದರ ಸಹೋದರಿಯರಿಗೆ ನನ್ನ ಅನಂತ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಇವತ್ತಿನ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೀನಿ. ಪ್ರತಿಭೆ ಯಾರ ಆಸ್ತಿ ಅಂದ್ರೆ ಯಾರು ಶ್ರಮ ಹಾಕ್ತಾರೆ, ಯಾರು ಶ್ರಮಕ್ಕೆ ಪ್ರತಿಫಲವನ್ನ ನಿರೀಕ್ಷೆ ಮಾಡ್ತಾರೆ ಅಂತವರಿಗೆ ಒಲಿಯುವ ಸರಸ್ವತಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಹಲವಾರು ಮಕ್ಕಳು ಪ್ರತಿಭಾ ಪುರಸ್ಕಾರಕ್ಕೆ ಭಾಜನರಾಗಿದ್ದಾರೆ. ನಮ್ಮ ಸರ್ಕಾರಿ ನೌಕರರ ಸಂಘ, ತಾಲೂಕ್ ಸರ್ಕಾರಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ನನ್ನ ಫೋನಿಗೆ ಕರೆ ಮಾಡಿ ಈ ಕಾರ್ಯಕ್ರಮಕ್ಕೆ ತಾವು ಬರಬೇಕು ಅಂತೇಳಿ ಕೇಳಿದಾಗ ನಾನು ಮೊದಲನೇ ಮಾತಲ್ಲೇ ನಿರಾಕರಿಸಿದೆ, ನಾನು ಬರೋದಿಲ್ಲ ಅಂತ. ಮೊದಲಿಗೆ ಕೇಳಿದ ತಕ್ಷಣನೇ ಬರಲ್ಲ ಅಂತ. ಯಾಕೆಂದ್ರೆ ನಾನು ಭಾಷಣಕಾರಳಲ್ಲ, ನಾನು ನಿರ್ದಿಷ್ಟ ವಿಷಯದಲ್ಲಿ ಪದವಿ ಪಡ್ಕೊಂಡು ಆ ವಿಷಯದಲ್ಲಿ ವಿದ್ಯಾರ್ಥಿಗಳಿಗೆ ನನಗೆ ತಿಳಿದುವಷ್ಟು ಮಾಹಿತಿಯನ್ನ ಕೊಡುವ ಉಪನ್ಯಾಸ ವೃತ್ತಿಯನ್ನ ಮಾಡಿದವರು. ಇಂತಹ ಒಂದು ಸಾರ್ವಜನಿಕ ಸಮಾರಂಭದಲ್ಲಿ ಮಾತನಾಡ್ತಕ್ಕಂಥದ್ದು ನನಗೆ ಅಷ್ಟು ಸರಿ ಬರೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ಬರೋದಿಲ್ಲ ಅಂದೆ. ಆದ್ರೆ ಆಮೇಲೆ ಅವರು ನೇರವಾಗಿ ಇನ್ವಿಟೇಷನ್ ತಗೊಂಡು ನಮ್ಮ ಮನೆಗೆ ಬಂದರು. ನಾನು ನಿರಾಕರಿಸಕ್ಕಾಗ್ಲಿಲ್ಲ. ಕಾರಣ ಅವರೆಲ್ಲರ ಪ್ರೀತಿಯ ಆಹ್ವಾನಕ್ಕೆ ಹೋಗೊಟ್ಟು ನನ್ನೂರಿಗೆ ಹೋಗದೆ ಇದ್ರೆ ತಪ್ಪಾಗುತ್ತೆ ಅಂತ ಭಾವಿಸಿ ಈ ಕಾರ್ಯಕ್ರಮಕ್ಕೆ ನಾನು ಬೇಕಾ ಏನ್ ಬರುತ್ತೆ ಅಲ್ಲಿ? ದೇಶದ ವಿವಿಧ ವಿಚಾರಗಳ ಚಿಂತನೆಗಳು ದೂರ ಉಳಿದಿದ್ದಾವೆ. ಅದರಲ್ಲಿ ಬರೋದೆಲ್ಲ ಬರೀ ಕ್ರೌರ್ಯ. ಮನುಷ್ಯ ಮನುಷ್ಯನನ್ನ ಪ್ರೀತಿಸೋದನ್ನ ನಾವು ಮರ್ತು ಬಿಟ್ಟಿದೀವಾ? ಏಕೆಂದ್ರೆ ಮನುಷ್ಯ ಹುಲ್ಲಾಗು ಬೆಟ್ಟದಡಿ ಅಂದ್ರೆ ಒಂದು ಬೆಟ್ಟದ ಬುಡದಲ್ಲಿ ಹುಲ್ಲಾದ್ರೆ ಅಲ್ಲಿ ಯಾರಾದ್ರೂ ಬಿದ್ರೆ, ಪ್ರಾಣಿ ಪಕ್ಷಿ ಮನುಷ್ಯ ಯಾರು ಬಿದ್ರೂ ಅವರಿಗೆ ನೋವಾಗಬಾರ್ದು. ಹುಲ್ಲಿನ ಮೇಲೆ ಬಿದ್ದಾಗ ನೋವಾಗೋದಿಲ್ಲ. ಸೊ ನಾವು ಆ ರೀತಿ ಅವರಿಗೆ ಸುಖದಾಯಕವಾದಂತಹ ಆಹ್ಲಾದಕರವಾದಂತಹ ವಾತಾವರಣವನ್ನ ಕೊಡಬೇಕು. ಇನ್ನ.